ನಮಸ್ಕಾರ ಎಲ್ಲ ನನ್ನ ರೈತ ಅಣ್ಣ ತಮ್ಮಂದಿರು, ಎಲ್ಲ ಎಲ್ಲ ನಮ್ಮ ರೈತ ಸಂಘಟನೆ ಈಗ ಒಂದು ಅತಿ ವಿಶೇಷವಾದಂಥ ಸರ್ಕಾರನ ಆಯ್ಕೆ ಮಾಡ್ಕೊಂಬಂದ ಕಾಲಕ್ಕೆ ನಮಗೇನೋ ರೈತರ ವಿರೋಧಿ ಕಾನೂನು ಅಂತೇಳಿ ತಿಳ್ಕೊತ ತಂದಾರ ಅಂತೇಳಿ ನಾವು ಬಿ ಜೆ ಪಿಯನ್ನು ವಿರೋಧಿಸಿ ಕಾಂಗ್ರೆಸ್ ಸರ್ಕಾರ ಒಳ್ಳೆಯ ಆಡಳಿತ ಮಾಡ್ತೈತೆ ಅಂತೇಳಿ ಒಂದು ಎಲ್ಲ ಬಹುಮತ ಕೊಟ್ಟು ಸಂಪೂರ್ಣ ಬಹುಮತ ಕೊಟ್ಟು ಆರಿಸಿ ತಂದ್ವಿ ಎಲ್ಲ ರೈತರ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರದೊಳಗೆ ವಿಷಜಂತು ಅನ್ನುವಂಥ ವಿಷಜಂತು ಅಂದ್ರೆ ಹೆಂಗಪ್ಪ ಅಂತಂದ್ರೆ ಸಕ್ರಿ ಮಾ ಮಂತ್ರಿ ಅನ್ನಕ ಸಕ್ರಿ ಅಂದ್ರೆ ಸಿಹಿ ಇರ್ತೈತಿ. ಆ ಸಕ್ರಿ ಮಂತ್ರಿನ ಇವತ್ತು ಅವ ಈ ಸರ್ಕಾರದಾಗಿದ್ದಂದ್ರ ಸರ್ಕಾರ ಸರ್ಕಾರಕ್ಕೆ ಒಂದು ಕೆಟ್ಟ ಹೆಸರು ತರುವಂಥದ್ದು ಇದು ಐತಿ. ಯಾಕಪ್ಪ ಅಂತಂದ್ರೆ ಇವ್ರು ಕೊಡೋದ ಎರಡು ಸಾವಿರ ರೂಪಾಯಿ ಬರ ಪರಿಹಾರ ಕೊಡತ್ತಾರು. ಅವಾಗ ಏನು ಮಾಡ್ತಾರಪ್ಪ ಅಂತಂದ್ರೆ ಏ ಇಲ್ಲ ರೈತರ ಮೊದಲೊಮ್ಮೆ ಹೇಳಿದ್ದೀಗ ಏನು ಹೇಳಿದಪ್ಪ ಅಂತಂದ್ರೆ ರೈತರು ಏನೋ ಆತ್ಮಹತ್ಯೆ ಮಾಡ್ಕೋತಾರೆ, ರೊಕ್ಕ ಹಾಕೋತಾರು. ಅವಾಗೂ ಮತ್ತು ತಪ್ಪಾಗೈತೆ ಅಂದ. ಈಗ ನೀನು ಹತ್ತನೇ ಒಳಗೆ ಬಂದು ಬೆಳಗಾವಿ ಜಿಲ್ಲೆ ಹತ್ತನೇ ಒಳಗೆ ಬಂದು ಹೇಳ್ತಾನೆ, ಏನು ಹೇಳ್ತಾನೆ ಅಂತಂದ್ರೆ ಇಲ್ಲ ರೈತರು ಬರಗಾಲ ಬೀಳತ್ ಬೇಡ್ಕೋತಾರು, ಆ ಸರ್ಕಾರ ಹಾಳಾಕೈತಿ, ಬೆಳವಕ್ ಮಣಿ ಅಳು ಅಂದಂಗ ನೀವು ಬೆಳು ಇದ್ದಂಗ. ಯಾಕಂದ್ರೆ ಕಾಂಗ್ರೆಸ್ ಸರ್ಕಾರ ದಿವಾಳಿ ಮಾಡ್ತೀಯ, ಆ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಅವ್ರ ಅರ್ಥ ಮಾಡ್ಕೊಂಡು ನಿಮ್ಮ ಮೆಟ್ಲು ಬಂದು ಹೊರಗೆ ಹಾಕುವಂತ ಕೆಲಸ ಮಾಡ್ಬೇಕು. ಯಾಕಂತಂದ್ರೆ ನಾವು ಆ ರೈತರ ಮಳೆ ಆತು ಬೆಳೆ ಆತು, ಈಗ ಮಳೆ ಆಗಿಲ್ಲ ಕರೆ ಇದಕ್ಕೆ ಒಂದು ಲಕ್ಷ ಖರ್ಚು ಮಾಡಿದ್ವು, ಹತ್ತು ಲಕ್ಷ ರೂಪಾಯಿ ಕಲ್ಲಂಗಡಿ ಆಕೈತೆ, ಒಂಬತ್ತು ಲಕ್ಷ ರೂಪಾಯಿ ಲಾಭ ಆಕೈತಿ ನಮಗ. ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಸರ್ಕಾರ ಕಾಂಗ್ರೆಸ್ ಸರ್ಕಾರದ ಮುಖ್ಯಮಂತ್ರಿಗಳು ಯಾರಾದ್ರೂ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಆತು, ಡಿ ಡಿ ಕೆ ಶಿವಕುಮಾರ್ ಆತು, ಸಿದ್ದರಾಮಯ್ಯ ಆತು, ಒಳ್ಳೆ ಕೆಲಸ ಮಾಡತ್ತಾರೆ. ಇದನ್ನ ಈ ವಿಷಜಂತು ನಿಮ್ಮಲ್ಲಿ ಐತಿ, ಅದನ್ನ ಮೆಟ್ಲೆ ಬಡ್ದು ಹೊರಗೆ ಹಾಕಿರಿ, ನಿಮ್ಮ ಸರ್ಕಾರ ಉಳಿತೈತೆ. ಇಲ್ಲಕಂದ್ರೆ ಮುಂದಿನ ಸಲ ಲೋಕಸಭಾ ಇಪ್ಪತ್ತೆಂಟರಾಗ ನಿಮ್ಗೆ ಎಂಟು ಬರಂಗಿಲ್ಲ, ಹಾಳಾಗಿ ನಿಮ್ಮ ಮನೆ ಮುಸುದ್ದಾಕೈತಿ. ಮತ್ತೆ ಯಾಕೆ ಆಕೈತಿ ಅಂದ್ರೆ ರೈತರ ಸಂಕಟನಾಗಿದ್ವ, ತ್ರಾಸನಾಗಿದ್ವ. ಯಾ ಒಂದು ಎಕರೆ ಗೊಂಜಾಳ ಬೀಳ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಖರ್ಚು ಬರ್ತೈತಿ.